ಆಸ್ಪಿರಿನ್ ಟ್ಯಾಬ್ಲೆಟ್ ಪ್ರೆಗ್ನೆನ್ಸಿ ಇರುವಾಗ ಯಾವ ಕಾರಣಕ್ಕೆ ತೆಗೆದುಕೊಳ್ಬೇಕು ಮತ್ತೆ ಇದರಿಂದ ಯಾವ ಅಪಾಯವನ್ನ ತಡಿಬಹುದು ಅಂತ ನೋಡೋಣ. ಮೊದಲ ಮೂರು ತಿಂಗಳಲ್ಲಿ ಮಾಡೋ ಎನ್ ಟಿ ಸ್ಕ್ಯಾನ್ ನಲ್ಲಿ ನಾವು ಯುಟ್ರೈನ್ ಆರ್ಟರಿ ಡಾಪ್ಲರ್ ಅಂತ ಚೆಕ್ ಮಾಡ್ತೇವೆ. ಡಾಪ್ಲರ್ ಸ್ಕ್ಯಾನ್ ನಲ್ಲಿ ಗರ್ಭಾಶಯದ ರಕ್ತದೊತ್ತಡ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ರಕ್ತದೊತ್ತಡ ಜಾಸ್ತಿ ಇದ್ರೆ ಪ್ರೆಗ್ನೆನ್ಸಿ ಮುಂದುವರೆದಂತೆಲ್ಲ ತಾಯಿಗೆ ಹೈ ಬ್ಲಡ್ ಪ್ರೆಷರ್ ಆಗೋ ರಿಸ್ಕ್ ಇರುತ್ತೆ. ಪ್ರೆಗ್ನೆನ್ಸಿ ಇರುವಾಗ ತಾಯಿಗೆ ಹೈ ಬ್ಲಡ್ ಪ್ರೆಷರ್ ಇದ್ರೆ ತಾಯಿ ಮತ್ತು ಮಗು ಇಬ್ಬರಿಗೂ ಅಪಾಯ ಇರುತ್ತೆ. ಮಗುಗೆ ಯಾವ ತರ ಅಪಾಯ ಅಂದ್ರೆ ಹೊಟ್ಟೆಲ್ ಬೆಳವಣಿಗೆ ಕಡಿಮೆ ಆಗೋದು, ಮಗುವಿನ ತೂಕ ಕಡಿಮೆ ಆಗೋದು, ಅವಧಿಗೂ ಮುನ್ನ ಡೆಲಿವರಿ ಆಗೋದು, ಪದೇ ಪದೇ ಅಬಾರ್ಷನ್ ಆಗೋ ರಿಸ್ಕ್ ಇರುತ್ತೆ. ಬಿ ಪಿ ಜಾಸ್ತಿ ಇದ್ರೆ ತಾಯಿಗೆ ಯಾವ ರೀತಿ ಅಪಾಯ ಅಂದ್ರೆ ಕೈಕಾಲು ಊತ ಬರೋದು, ಕಣ್ ಮಂಜಾಗೋದು, ಲಿವರ್ ಫೇಲ್ ಆಗೋ ಆಗುವಂಥದ್ದು, ಫಿಟ್ಸ್ ಬರೋದು, ಇಂತಹ ತೊಂದರೆಗಳಾಗುತ್ತೆ. ಈ ಎಲ್ಲ ಅಪಾಯಗಳನ್ನ ತಪ್ಪಿಸೋದಕ್ಕೆ ಗರ್ಭಿಣಿ ಮಹಿಳೆಯರಿಗೆ ದಿನಕ್ಕೊಂದು ಬಾರಿ ನೂರೈವತ್ತು ಮಿಲಿಗ್ರಾಮ್ ಆಸ್ಪಿರಿನ್ ಮಾತ್ರೆ ಪ್ರೆಗ್ನೆನ್ಸಿ ಮೂರು ತಿಂಗಳಿರುವಾಗಲೇ ಶುರು ಮಾಡಬೇಕು. ಈ ಆಸ್ಪಿರಿನ್ ಮಾತ್ರೆ ತಾಯಿಯ ರಕ್ತನ ತೆಳು ಹಾಕ್ಸುತ್ತೆ. ಇದರಿಂದ ಮಗುವಿಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಆಸ್ಪಿರಿನ್ ಮಾತ್ರೆ ಸಾಮಾನ್ಯವಾಗಿ ಎಂಟು ತಿಂಗಳವರೆಗೂ ತೆಗೆದುಕೊಳ್ಳೋದು ನೀವು ಮರಿಬಾರ್ದು.